ಹುಲ್ಕಲ್ ಊರಿನ ಹುಡುಗ ತಂದಿಂಟೋಪ ಸೆರಗ, ಬಣ್ಣದ ಸೀರಿ ಹುಡುಬಾರೆ, ಬಣ್ಣದ ಸೀರಿ ಹುಡುಬಾರೆ ನನ್ನ ಗೆಳತಿ, ಸಣ್ಣಾಗಿ ಮಾತೊಂದು ನುಡಿಬಾರೆ, ಸಣ್ಣ ನುಡಿಬಾರೆ. ಹುಲ್ಕಲ್ ಊರಿನ ಹುಡುಗ ತಂದಿಂಟೋಪ ಸೆರಗ, ಹುಲ್ಕಲ್ ಊರಿನ ಹುಡುಗ ತಂದಿಂಟೋಪ ಸೆರಗ, ಬಣ್ಣದ ಸೀರಿ ಉಡುಬಾರೆ, ಬಣ್ಣದ ಸೀರಿ ಉಡುಬಾರೆ ನನ್ನ ಗೆಳತಿ, ಸಣ್ಣಾಗಿ ಮಾತೊಂದು ನುಡಿಬಾರೆ, ಸಣ್ಣಾಗಿ ಮಾತೊಂದು ನುಡಿ. ಆ ಮಾವಿನ ಮರ ಬಿಟ್ಟಾವ್ ಪೂರ, ಕಣ್ಣಾಗ ಕಣ್ಣಿಟ್ಟು ಕಾಯವ್ವ, ಕಣ್ಣಾಗ ಕಣ್ಣಿಟ್ಟು ಕಾಯವ್ವ ಗೆಳೆತವ್ವ, ಬಣ್ಣಕ್ಕ ಮನವಾ ಸೋತೀನಿ, ಬಣ್ಣಕ್ಕ ಮನವಾ ಸೋತೀನಿ. ಹುಲ್ಕಲ ಊರಿನ ಹುಡುಗ ತಂದಿಂಟೋಪ ಸೆರಗ, ಹುಲ್ಕಲ ಊರಿನ ಹುಡುಗ ತಂದಿಂಟೋಪ ಸೆರಗ, ಬಣ್ಣದ ಸೀರಿ ಹುಡುಬಾರೆ, ಬಣ್ಣದ ಸೀರಿ ಹುಡುಬಾರೆ ನನ್ನ ಗೆಳತಿ, ಸಣ್ಣಾಗಿ ಮಾತೊಂದು ನುಡಿಬಾರೆ, ಸಣ್ಣಾಗಿ ಮಾತೊಂದು ನುಡಿಬಾರೆ. ಶಾಲೆಯ ಕಲತೀದಿ ನಾಲಿಗೆ ಮರತೀದಿ, ಶಾಲೆಯ ಕಲತೀದಿ ನಾಲಿಗೆ ಮರತೀದಿ, ಜಾಲಿಯ ಮರದ ನೆರಳಂಗ, ಜಾಲಿಯ ಮರದ ನೆರಳಂಗ ನನ್ನ ಗೆಳತಿ, ಮುಗಿಲಾಗ ನೆಲವಾ ಇಟ್ಟಂಗ, ಮುಗಿಲಾಗ ನೆಲವಾ ಇಟ್ಟಂಗ. ಹುಲ್ಕಲ ಊರಿನ ಹುಡುಗ ತಂದಿಂಟೋಪ ಸೆರಗ, ಹುಲ್ಕಲ ಊರಿನ ಹುಡುಗ ತಂದಿಂಟೋಪ ಸೆರಗ, ಬಣ್ಣದ ಸೀರಿ ಹುಡುಬಾರ, ಬಣ್ಣದ ಸೀರಿ ಹುಡುಬಾರ ನನ್ನ ಗೆಳತಿ, ಸಣ್ಣಾಗಿ ಮಾತೊಂದು ನುಡಿಬಾರ, ಸಣ್ಣಾಗಿ ಮಾತೊಂದು ನುಡಿಬಾರ. ಮನಸ್ಯಾಕ ಕೊಟ್ಟಿದಿ ಮಾತ್ಯಾಕ ಬಿಟ್ಟಿದಿ, ಮನಸ್ಯಾಕ ಕೊಟ್ಟಿದಿ ಮಾತ್ಯಾಕ ಬಿಟ್ಟಿದಿ, ಸಾಕಾಯಿತೇನೋ ಗೆಳತಾನ, ಸಾಕಾಯಿತೇನೋ ಗೆಳತಾನ ನನ್ನ ಗೆಳತಿ, ಗೋಳ ಇಟ್ಟೆಲ್ಲಿ ಕಡೆತಾನ, ಗೋಳ ಇಟ್ಟೆಲ್ಲಿ ಕಡೆತಾನ, ಗೋಳ ಇಟ್ಟಲ್ಲೇ ಕಡೆತಾನ, ಗೋಳ ಇಟ್ಟಲ್ಲೇ ಕಡೆತಾನ, ಗೋಳ ಇಟ್ಟಲ್ಲೇ ಕಡೆತಾನ.